ಹೆಣ್ಣು ಮಕ್ಕಳು ಖುಷಿ ಖುಷಿಯಿಂದ ಇವತ್ತ ಗರ್ಪಿಣಿ ನೋಡಿ ಒಂದು ತವರ್ ಮನೆಗೆ ಮಗಳನ್ನ ಕರೆದು ಶ್ರೀಮಂತ ಕಾರ್ಯಕ್ರಮ ಮಾಡಿದ ಹಾಗೆ ತಳಲ್ ತೋರ್ನ ಬಾಳೆ ಕಟ್ಟಿ ಅವ್ರನ್ನೆಲ್ಲ ಸ್ವಾಗತ ಮಾಡಿ ಇವತ್ತು ಅವರ ಉಡಿ ತುಂಬಿ ನಮ್ಮ ದೇಶದ ಉಜ್ವಲ ಭವಿಷ್ಯವನ್ನ ಕೊಡಮ್ಮ ಹೊಟ್ಟೆಯಲ್ಲಿ ಹುಟ್ಟುವಂತ ಮಗು ಅದು ಹೆಣ್ಣಾಗಿರ್ಲಿ ಅದು ಗಂಡಾಗಿರ್ಲಿ ಸದೃಢವಾಗಿ ಇರ್ಲಿ ಶಕ್ತಿಯುತವಾಗಿರ್ಲಿ ನಮ್ಮ ದೇಶಕ್ಕೆ ಆಸ್ತಿಯನ್ನ ಕೊಡ್ತಾ ಇದೀಯ ನೀನ್ ಚೆನ್ನಾಗಿರುವಂತ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಮಾಡಿ ಇವತ್ತು ಹಾರೈಸ್ತಾ ಇದೀನಿ ಎಷ್ಟು ಜನ ಬರ್ತಾ ಸುಮಾರು ಮೂರ್ ಸಾವಿರ ಜನ ಹತ್ರ ನಮ್ಮ ಕ್ಷೇತ್ರದಲ್ಲಿನೇ ಗರ್ಭಿಣಿಯರಿದ್ದಾರೆ ಎಲ್ಲರಿಗೂ ಕೂಡ ಪ್ರೀತಿಯ ಆಧಾರದ ಆಹ್ವಾನವನ್ನ ಕೊಟ್ಟಿದ್ದೀವಿ ಬಿಸಿಲು ಬೇರೆ ಇದೆ ನಿಮ್ ಎದುರುಗಡೆನೇ ಗೊತ್ತಾಗುತ್ತೆ ಎಷ್ಟು ಜನ ಬಂದ ಖಂಡಿತವಾಗ್ಲು ಹೃದಯದಿಂದ ಸರ್ಕಾರದ ವತಿಯಿಂದ ಹೋಳಿಗೆ ಊಟ ಮಾಡಿಸ್ತೀವಿ ವೈಯಕ್ತಿಕವಾಗಿ ಉಡುಗೊರೆ ಕೊಡ್ತಾ ಇದೀನಿ ಇಲಾಖೆಯಿಂದ ಮಿಕ್ಕಿರೋ ಕೆಲಸ ಈ ಕಾರ್ಯಕ್ರಮ ಸಕ್ಸಸ್ ಆದ ತಕ್ಷಣ ಇದನ್ನ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾಡ್ಲಿಕ್ಕೆ ನಾನು ಅನಿಯಾನ್ಸಿ ನಾನು ನಿನ್ನೆನೆ ಹೇಳಿದೀನಿ ಎಲ್ಲಾ ರೀತಿಯಾದಂತೆ ಕಾಳಜಿ ವಹಿಸಿದ್ದೀವಿ ಮನೆಯಿಂದ ಅವ್ರನ್ನ ಹೊರಗಡೆ ಕರ್ಕೊಂಡು ಬಂದು ಮನೆ ಮುಟ್ಸೋವರೆಗೂ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ನನ್ನ ಅಕ್ಕ ತಂಗಿರು ಅವ್ರ ಜೊತೆಯಲ್ಲಿ ಇರ್ತಾರೆ ಅವ್ರ ನೀರಿನ ಬಾಟ್ಲಾಗಲಿ ಬಿಸ್ಕೆಟ್ಗಳಾಗಲಿ ಅವ್ರಿಗೆ ಗ್ಲೂಕೋಸ್ ಆಗ್ಲಿ ಅದನ್ನೆಲ್ಲ ವ್ಯವಸ್ಥೆಯನ್ನ ಮಾಡಿದ್ವಿ ಸ್ಪೆಷಲಿ ಅವ್ರಿಗೆ ಬಿಸಿಲು ಹತ್ತಬಾರ್ದು ಅಂತ ಇವತ್ತು ಜರ್ಮನ್ ಟೆಂಟ್ ಅನ್ನ ಕೂಡ ಹೌದು ವಿಭಾಗೀಯ ಮಟ್ಟದ ಐದು ಜಿಲ್ಲೆಯಿಂದ ಬಂದಂತ ಮಳಿಗೆಗಳಿದಾವೆ ಸೊ ಅವ್ರಿಗೂ ಕೂಡ ಪ್ರೋತ್ಸಾಹ ಕೊಡ್ಬೇಕು ಅಂತ ಖಂಡಿತವಾಗ್ಲು ರಾಜ್ಯದಲ್ಲಿನೇ ಮಾದರಿ ದೇಶದಲ್ಲಿನೇ ಮಾದರಿ ಈ ಒಂದು ಕಾರ್ಯಕ್ರಮವನ್ನ ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡ್ಬೇಕನ್ನೋ ಆಸೆ ನನಗಿದೆ ಆದರೆ ಟ್ರಾವೆಲಿಂಗ್ ಸಮಸ್ಯೆ ಆಗುತ್ತೆ ಆದ್ರೆ ಎಟ್ಲೀಸ್ಟ್ ಜಿಲ್ಲಾ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತೀವಿ